ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ballari ಪ್ರತಿನಿಧಿ ನರಸಿಂಹಮೂರ್ತಿ, ಲೈವ್ ನಲ್ಲಿದ್ದಾರೆ. ನರಸಿಂಹಮೂರ್ತಿ, ಒಂದು ಕಡೆ ಮೂಡ ಗಮನಿಸ್ತಾ ಇದೀವಿ ನಾವು, ಇಡೀ ರಾಜ್ಯ ನೋಡ್ತಾ ಇದೆ ಆ ಒಂದು ಅಕ್ರಮದ ವಿಚಾರವನ್ನ. ಮತ್ತೊಂದು ಕಡೆ ಈಗ ballariಯ ಬುಡಾದಲ್ಲೂ ಕೂಡ ಅಂಥದ್ದೇ ಅಕ್ರಮ ಅನ್ನುವಂಥ ವಿಚಾರವನ್ನ ಕಾಂಗ್ರೆಸ್ ಶಾಸಕರೇ ಆರೋಪ ಮಾಡಿರುವಂತದ್ದು. ಸದ್ಯಕ್ಕೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ?
ಅರುಣ್, ಈಗಾಗಲೇ ಹೇಳಿದಂತೆ ರಾಜ್ಯದಲ್ಲಿ Congress versus B J P ಗುದ್ದಾಟ ನಡೆದಿದೆ. ಅದರಲ್ಲೂ ಕೂಡ ಮೂಡಾ ಪ್ರಕರಣದಲ್ಲಿ ಮೈತ್ರಿ ಮತ್ತು ಏನು ಕಾಂಗ್ರೆಸ್ನ ಮಧ್ಯೆ ಒಂದಷ್ಟು ಗುದ್ದಾಟ ನಡೆದರೆ, ballariಯಲ್ಲಿ ಮಾತ್ರ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ನಾಯಕರ ಮಧ್ಯೆ ಮುಸುಕಿನ ಗುದ್ದಾಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ವಿರುದ್ಧವೇ ಏನು ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಒಂದು ಸಮರ ಸಾರಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಏನು ಕೂಡಿ ಮಾಡ್ಕೊಳ್ಬೇಕು ಅಂದರೆ ಇಬ್ಬರು ಕೂಡ ಕೂಡಿಕೊಂಡು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು. ಆದರೆ ಇವರಿಬ್ಬರಲ್ಲಿರ್ತಕ್ಕಂಥ ಮುಸುಕಿನ ಗುದ್ದಾಟದಿಂದಾಗಿ ಏನು ಆ ಬೇರೆ ಬೇರೆ ಅಕ್ರಮಗಳು ಹೊರಗಡೆ ಬರ್ತಾ ಇದ್ದಾವೆ ಅನ್ನೋಂಥ ಅನುಮಾನ ಈಗ ಕಾಡ್ತಾ ಇದೆ. ಯಾಕಂದರೆ ಸ್ವತಃ ಪ್ರಾಧಿಕಾರದ ನಡೆದಿರ್ತಕ್ಕಂಥ ಸಭೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಕ್ಕಂಥ ಇಬ್ಬರು ಶಾಸಕರು ಏನು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀತಾರೆ. ಈ ಪತ್ರದ ಸಾರಾಂಶ ಇಷ್ಟೇ, ಏನು ಎರಡು ಸಭೆಗಳು ನಡೆದಿವೆ, ಎರಡು ಸಭೆಗಳಲ್ಲಿ ನಿವೇಶನ ಹಂಚಿಕೆ ಆಗಿರ್ಬೋದು, ನಿವೇಶನ ರಚನೆ ಆಗಿರ್ಬೋದು, ಇದು ಯಾವುದು ಕೂಡ ಪಾರದರ್ಶಕವಾಗಿ ನಡೆದಿಲ್ಲ, ಇದ್ರ ಬಗ್ಗೆ ನಮಗೆ ಅನುಮಾನ ಇದೆ ಅನ್ನೋಂಥ ಮೇರೆಗೆ ಒಂದು ಪತ್ರವನ್ನು ಬರೀತಾರೆ. ಆದರೆ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಹೇಳ್ತಕ್ಕಂಥದ್ದು ಒಂದು ಮಾತೇನೆಂದರೆ, ಯಾವುದೇ ತನಿಖೆ ಮಾಡಲಿ, ಎಲ್ಲದಕ್ಕೂ ನಾನು ಸಿದ್ಧನಿದ್ದೇನೆ, ಯಾವುದೇ ರೀತಿಯಂಥ ಅಕ್ರಮ ನಡೆದಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. ಆದರೆ ಇಬ್ಬರು ಕೂಡ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡ್ತಿದ್ದಾರೆ, ಒಳಗಿಂದೊಳಗೆ ಮುಸುಕಿನ ಗುದ್ದಾಟವನ್ನು ಮಾಡ್ತಿದ್ದಾರೆ. ಏನು ಸರ್ಕಾರಕ್ಕೆ ಬಂದಿರತಕ್ಕಂಥ ಮಾಹಿತಿ ಮೇರೆಗೆ ಇದೀಗ ಸರ್ಕಾರ ಒಂದು ತನಿಖಾ ತಂಡವನ್ನು ಕೂಡ ballari ಪ್ರಾಧಿಕಾರಕ್ಕೆ ಕಳಿಸಿದ್ದಾರೆ. ಏನು ನಿನ್ನೆಯಿಂದ ಕೂಡ ಒಂದಷ್ಟು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಎಲ್ಲ ಕಡತಗಳನ್ನು ವಿಲೇವಾರಿ ಮಾಡ್ತಿದ್ದಾರೆ. ಬಹುತೇಕ ಇವತ್ತು ಅಥವಾ ನಾಳೆ ಎಲ್ಲವೂ ಕೂಡ ತನಿಖೆಯ ಭಾಗವಾಗಿ ಎಲ್ಲವನ್ನೂ ಮುಗಿತದೆ, ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತೇವೆ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಿದ್ದಾರೆ. ಇದು ಮೇಲ್ನೋಟಕ್ಕೆ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ನ ಮುಸುಕಿನ ಗುದ್ದಾಟ ballariಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. Arun.
Yes yes thank you Narasimhamurthy ಎಲ್ಲ ಡೀಟೇಲ್ಸ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.